ನನ್ನ ಹೆಸರು ಮಾಲಿನಿ ಶ್ರೀನಿವಾಸ್ ಅಂತ. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದೆ. ಈಗ ಹಾಲಿ ಸದಸ್ಯ, ಪ್ರೆಸೆಂಟ್ ಸದಸ್ಯರಾಗಿದ್ದೀನಿ. ಏನಂದರೆ, ಮೊನ್ನೆ 17ನೇ ತಾರೀಕು ಅವಿಶ್ವಾಸ ಮಂಡನೆ ಮಾಡಿದ್ದು ರೀಸನ್ ಕೇಳಿದಾಗ ಅವರು ಕೆಲವೊಂದು ಕಾರಣಗಳು ಕೊಟ್ಟರು. ಆ ಕಾರಣ ನನಗೆ ಯಾವುದೇ ಕಾರಣಕ್ಕೂ ಇಷ್ಟ ಆಗಲಿಲ್ಲ. ಅದು ನಾನು ಪ್ರತಿಕ್ರಿಯೆ ಮಾಡಿದೆ. ಅದಕ್ಕೆ ಕೆಲವೊಂದು ಪ್ರೆಷರ್ಗಳಿಂದ ಅವರು ನನಗೆ ಇದು ಮಾಡಿದ್ರು. ನಾನು ಅದನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನೆಲ್ಲನೂ ವಿವರಣೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಇದೇ ಒಂದು ಗ್ರಾಮ ಪಂಚಾಯತ್ ಇದು ಬೈನಾನಲ್ಲಿ ಸೇರಿರೋ ಒಂದು ಗೋಮಾಳ ಜಾಗ 197ನೇ ಸರ್ವೆ ನಂಬರು, ಅದು ಗೋಮಾಳಕ್ಕೆ ಸೇರುತ್ತೆ. ನಮ್ಮ ಪಂಚಾಯತಿಗೆ ಸ್ವಚ್ಛತೆ ಘಟಕ ಗಾಂಧಿಪುರಕ್ಕೆ ಇದೇ ತಹಸೀಲ್ದಾರ್ ಅವರು 2 ಎಕರೆಯನ್ನು ಕೊಟ್ಟಿರ್ತಾರೆ. ಅದೇ ಗಾಂಧಿಪುರದ ಮಂಜುನಾಥ್ ಅನ್ನೋರು ನಮ್ಮ ಸದಸ್ಯರಾಗಿ, ಅದು ಅಲ್ಲಿ ಜಾಗ ಬೇಡ ಅಂತ ಹೇಳಿದಾಗ ನಾವು ಗೋಮಾಳ ಜಾಗ ಎಲ್ಲಿದೆ ಅಂತ ಐಡೆಂಟಿಫಿಕೇಶನ್ ಮಾಡಿದಾಗ ಇದೇ ಬೈನಾಕ್ನಹಳ್ಳಿಯಲ್ಲಿ ಒಂದು ಸರ್ವೆ ನಂಬರ್ 197ನೇ ಸರ್ವೆ ನಂಬರಲ್ಲಿ ಈ ಒಂದು 2 ಎಕರೆ ಜಾಗ ಗೋಮಾಳ ಜಾಗ ಇದ್ದರೆ ಅದನ್ನು ಇದೇ JCB Manjunath ಅನ್ನೋರು ಒತ್ತುವರಿ ಮಾಡಿಕೊಂಡು ಈಗ ಅವರು ಬೆಳೆ ಇಟ್ಕೊಂಡಿದ್ದಾರೆ. ಅದನ್ನು ಕೇಳಿದ್ದಕ್ಕೆ ಇದೇ JCB Manjunath ಅವರು ನಮ್ಮನ್ನು ವಿರೋಧ ಮಾಡಿ ನನ್ನನ್ನು ಅಧ್ಯಕ್ಷ ಸೀಟಿಂದ ಇಳಿಸೋದಕ್ಕೆ ಇದು ಮಾಡಿದ್ರು. ಇನ್ನೂ ಅಂತ ಕೂಡ ನೋಡಿದ್ರೆ ಅಷ್ಟಿಷ್ಟು ಟಾರ್ಚರ್ ಕೊಟ್ಟಿಲ್ಲ. ಅದೇ ಒಬ್ಬ ಸದಸ್ಯರು ನನಗೆ ಮೆಸೇಜ್ ಕೂಡ ಹಾಕಿದ್ದಾರೆ. ನನ್ನ ಹತ್ರ ಮೆಸೇಜ್ ಕೂಡ ಇದೆ. ಅವ್ರು ಏನಂತ ಹಾಕಿದ್ದಾರೆ, ದಯವಿಟ್ಟು ಕ್ಷಮೆ ಇರಲಿ, ನಮಗೆ ನಿಮ್ಮ ಮೇಲೆ ತುಂಬ ವಿಶ್ವಾಸ ಇದೆ, ಆದರೂ ನನಗೆ ಪ್ರೆಷರ್ ಹಾಕಿದ್ದಾರೆ, ನನ್ನ ಪರ್ಸನಲ್ ಪ್ರಾಬ್ಲಮ್ ಇಶ್ಯೂಸ್ ಇಟ್ಕೊಂಡು ಪ್ರೆಷರ್ ಹಾಕಿದ್ದಾರೆ, ಹಾಗಾಗಿ ದಯವಿಟ್ಟು ಕ್ಷಮೆ ಇರಲಿ, ನಿಮ್ಮ ಮೇಲೆ ಯಾವುದೇ ಆದ ನಮಗೆ ಇದಿಲ್ಲ ಅಂತ ಒಬ್ಬರು ಪ್ರೆಷರ್ ನನ್ನ ಬಗ್ಗೆ ಕರೆದ್ರು. ಏನಂತ, ಬನ್ನಿ ನನ್ನ ಹತ್ರ ಮಲ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡಿದ್ರು ಒಬ್ಬ ಊರಿನ ಮುಖಂಡ JCB Manjunath ಅನ್ನೋರು. ಅವ್ರ ಹತ್ರ ಸ್ಪಂದಿಸ್ಲಿಕ್ಕೆ ಕಾರಣ ಮತ್ತೆ ಅವ್ರದ್ದು ಸರ್ವೆ ನಂಬರ್ 197ನೇ ಒಂದು ಗೋಮಾಳ ಜಾಗ ನಾವು ಒತ್ತುವರಿ ಮಾಡ್ಕೊಂಡಿರೋದ್ರಿಂದ ಅದನ್ನು ಕೇಳಿದ್ರಿಂದ ಅವ್ರ ಜೊತೆ ಒಂದ್ಗೂಡಿ ನನ್ನನ್ನು ಯಾವುದೇ ಕಾರಣಕ್ಕೂ ಆ ಸೀಟಲ್ಲಿ ಕುತ್ಸ್ಕೋಕೂಡ್ದು ಅಂತ ಸತತವಾಗಿ 5 ತಿಂಗಳಿಂದ ಇದ್ರ ಬಗ್ಗೆ ಪ್ರಯತ್ನ ಮಾಡ್ತಾನೆ ಇದ್ರು. ಎಲ್ಲೋ ಒಂದ್ ಕಡೆ ನಾವು ಗೆದ್ಕೊಂಡೇ ಬಂದ್ರೆ ಲಾಸ್ಟ್ ಮೊನ್ನೆ ಎಲ್ಲಾರನ್ನೂ ರೆಸಾರ್ಟ್ ರಾಜಕೀಯ ಅಂತ ಮಾಡಿ ಕರ್ಕೊಂಡೋಗಿ ನನ್ನನ್ನು ನಿಲ್ಲಿಸಿದ್ರು.
ಅದು ನಾನು ದೇವಸ್ಥಾನದಲ್ಲಿ ಮಾತಾಡ್ತಾ ಇದ್ದೀನಿ. ಈಗ ಇದು ನಿನ್ನೆ ಮೊನ್ನೆ ಯಮನು ಸುಮ್ಮನೆ ಇದ್ಲು, ಮಾಲಿನಿ ಶ್ರೀನಿವಾಸ್ ಅವರು ಮಾತಾಡಿದ್ದಾರೆ. ಆದ್ರೆ ನಿನ್ನೆ ಮೊನ್ನೆ ಬುಧವಾರ MP Sudhakar ಮನೆ ಕರೆಸಿ ನೀನು JCB ಮಂಜು ಅವ್ರ ಬಗ್ಗೆ ಆರೋಪ ಇದು ಪ್ರೆಸ್ ಮೀಟ್ ಮಾಡ್ಬೇಕು ಅಂತ ಹೇಳಿ ಕಳ್ಸಿದ್ದಾರೆ. ಅಲ್ಲಿ ಅವ್ರ ಮನೆಯಿಂದ ನಂಗೆ ಫೋನ್ ಮಾಡಿದ್ರು, ನಿಮ್ಮ ಇವ್ರು ಬಂದಿದ್ದಾರೆ, ಹೋಗಿ ಪ್ರೆಸ್ ಮೀಟ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ನಾವು ತುಳಿಯೋ ಒಂದು ನಾವು ತೇಜೋವಧೆ ಮಾಡ್ಬೇಕು ಅಂತ ಹೇಳಿ ಈ ತರ ಮಾಡ್ತಾ ಇದ್ದಾರೆ.
ಈಗ ನಾನು ಎಲ್ಲ ರೆಡಿ ಲಾಯರ್ ಮಾತಾಡಿದ್ದೀನಿ. ಈಗ ಮಾನಷ್ಟ ಮೊಕದ್ದಮೆಗೆ ಎಲ್ಲ ಪ್ರಯತ್ನ ಇದು ಮಾಡ್ತಾ ಇದ್ದೀನಿ. ಇಲ್ಲ, ನಾನು ಹತ್ರ ಮಾತಾಡಿಲ್ಲ. ಅವರು ಮಕ್ಕಳು ನ್ಯಾಯ ಮಾಡ್ಬೇಕು ಅಂತ ಹೇಳಿದ್ ನಿಜ, ಬರ್ತೀನಿ ಅಂತ ಹೇಳಿದ್ ನಿಜ, ಬಾ ಅಂತ ಹೇಳಿದ್ ನಿಜ. ಅವೆಲ್ಲ ಸುಳ್ಳು ಸರ್. ಅವರು ಸೋತಿರೋದು ಹತಾಶೆಗೆ ಆ ತರ ಹೇಳ್ತಾ ಇದ್ದಾರೆ ಅಷ್ಟೇ. ಅವೆಲ್ಲ ಸುಳ್ಳು ಸರ್. ನಮ್ಗೆ ಅಕ್ಕ ತಂಗಿ ಆಗ್ಬೇಕು, ನಮ್ಮ ಸಂಬಂಧಿಕರೇ. ನಮ್ಮ ಅತ್ತೆ ಮಗನ ಸೊಸೆ ಆಗಿದೆ. ಅದು ನಾನು ಬೇರೆ ಪರ್ಚೇಸ್ ಮಾಡಿದ್ದೀನಿ. ಅಲ್ಲಿ ಸ್ವಲ್ಪ ಖರಾಬ್ ಇದೆ. ಖರಾಬ್ ಆಲ್ರೆಡಿ ಸುಧಾಕರ್ ಮಿನಿಸ್ಟರ್ ಆದಾಗ ಕಿತ್ಕೊಂಡಿದ್ದಾಯ್ತು.